ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಜೀವ, ಜಗತ್ತು, ಈಶ್ವರರನ್ನ ಕುರಿತು ಮಾತನಾಡುವುದಕ್ಕೆ ಸಿದ್ಧಾಂತ ಅಂದ್ರೆ ಒಂದು ಧರ್ಮಕ್ಕೆ ತನ್ನದೇ ಆದಂತಹ ಸಿದ್ಧಾಂತ ಇರುತ್ತೆ. ಅದು ಯಾಕೆ ಹಾಗಾಗುತ್ತೆ ಅಂದ್ರೆ, ಒಂದೊಂದು ಧರ್ಮದ ಸ್ಥಾಪಕರಿಗೂ ಅತ ಅಥವಾ ಒಂದೊಂದು ಮಾರ್ಗದ ಪ್ರವರ್ತಕರಿಗೂ ಕೂಡ ಈ ಮೂರು ಬೇರೆ ಬೇರೆಯಾಗಿ ಕಾಣ್ತವೆ. ಒಂದೇ ತರ ಕಾಣಬೇಕು ಅಂತಿಲ್ಲ. ಅದು ಕೂಡ ಪರಮಾತ್ಮನ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅಂತಾನೆ ಹೇಳಬೇಕು. ಜಗತ್ತು ಒಬ್ಬರಿಗೊಂದು ಸಂದರ್ಭದಲ್ಲಿ ಒಂಥರ ಕಾಣುತ್ತೆ, ಮತ್ತು ಒಬ್ರಿಗೇನೆ ಬೇರೆ ಬೇರೆ ಸಂದರ್ಭದಲ್ಲಿ, ಬಾಲಕರಿದ್ದಾಗ ಒಂಥರ ಕಾಣುತ್ತೆ, ಯುವಕರಿದ್ದಾಗ ಒಂಥರ ಕಾಣುತ್ತೆ, ಮುಪ್ಪಾವಸ್ಥೆಯಲ್ಲಿ ಒಂಥರ ಕಾಣುತ್ತೆ. ಇದು ಸಾಮಾನ್ಯ ಜನರ ಲಕ್ಷಣ. ದೊಡ್ಡವ್ರಿಗೂ ಕೂಡ ಅವ್ರಿಗೂ ಅಂದ್ರೆ ತಿಳಿದವರು, ಜ್ಞಾನಿಗಳು, ಪ್ರವಾದಿಗಳು ಅಂತ ಏನೇ ಕರಿತೀವಲ್ಲ, ಅವ್ರಿಗೂ ಕೂಡ ಒಂದೊಂದು ಸಂದರ್ಭದಲ್ಲಿ ಒಂದೊಂಥರ ಕಾಣುತ್ತೆ. ಅವರ ಹೇಳಿಕೆಗಳನ್ನ ವಿಶ್ಲೇಷಣೆ ಮಾಡಿ ನೋಡಿದಾಗ ಅದು ಒಂದೊಂದ್ಸಾರಿ ವ್ಯತಿರಿಕ್ತವಾಗೂ ಕಾಣಬಹುದು, ಅಂದ್ರೆ ವಿರುದ್ಧವಾಗಿ. ಏನಪ್ಪ ಈ ಸಂದರ್ಭದಲ್ಲಿ ಹಿಂಗೆ ಹೇಳಿದ್ದಾರೆ, ಅಥವಾ ಈ ವಚನದಲ್ಲಿ ಹಿಂಗೆ ಹೇಳಿದ್ದಾರೆ, ಈ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾರೆ, ಇನ್ನೊಂದು ಅವ್ರದ್ದೇ ಶ್ಲೋಕದಲ್ಲಿ ಈ ತರ ಹೇಳಿದಾರಲ್ಲ ಅಂತಾನೂ ಅನ್ನಿಸ್ಬಹುದು. ಅದಕ್ಕೆ ಧರ್ಮ ಗ್ರಂಥಗಳನ್ನ, ಧರ್ಮದ ವ್ಯಾಖ್ಯಾನಗಳನ್ನ ಹೇಳಿಕೊಡೋದಕ್ಕೆ, ಸಾಂದರ್ಭಿಕವಾಗಿ ಅರ್ಥೈಸಿಕೊಡೋದಕ್ಕೆ ಗುರುಗಳ ಅವಶ್ಯಕತೆ ಬೀಳುತ್ತೆ. ಗುರುಗಳ ಮಾರ್ಗದರ್ಶನದಲ್ಲೇನೆ ನಡಿಬೇಕು ಅಂತ ಹೇಳೋದು ಅದಕ್ಕೋಸ್ಕರನೇ. ಇಲ್ಲದೆ ಹೋದ್ರೆ ಧರ್ಮವಾಕ್ಯಗಳನ್ನು ಕೂಡ ತಪ್ಪು ತಪ್ಪಾಗಿ ತಿಳ್ಕೊಂಡು ತಮ್ಮ ಜೀವನವನ್ನ ದುಃಖದಾಯಕವನ್ನಾಗಿ, ನರಕವನ್ನಾಗಿ ಮಾಡಿಕೊಂಡಿರೋ ಬೇಕಾದಷ್ಟು ಜನ ಇದ್ದಾರೆ. ಅದಕ್ಕೆ ಗುರುವಾದಂಥವರು ತಮ್ಮ ಸ್ವಾನುಭವದಿಂದ ಧರ್ಮ ಗ್ರಂಥಗಳಿಗೆ ಮತ್ತು ಧರ್ಮ ಪ್ರವಾದಿಗಳ ಮಾತುಗಳಿಗೆ ಹೊಸ ಅರ್ಥವನ್ನ ಕಲ್ಪಿಸಿಕೊಡ್ತಾರೆ. ಈಗ ಸಂವಿಧಾನ ಇದೆ, ಸಂವಿಧಾನವನ್ನು ವ್ಯಾಖ್ಯಾನ ಮಾಡಲಿಕ್ಕೆ ನ್ಯಾಯಾಧೀಶರುಗಳು, ವಕೀಲರುಗಳು, ಸಂವಿಧಾನ ತಜ್ಞರು ಬೇಕಾಗುತ್ತಾರೆ. ಎಷ್ಟೋ ಬಾರಿ ರಾಜಕಾರಣಿಗಳು ದೊಡ್ಡ ದೊಡ್ಡ ಅಧಿಕಾರಸ್ಥರು ಬೇರೆ ಬೇರೆ ಕಾನೂನುಗಳನ್ನು ರೂಪಿಸುವಾಗ ಸಂವಿಧಾನ ತಜ್ಞರ ಮಾತನ್ನು ಕೇಳ್ತಾರೆ. ನ್ಯಾಯಾಲಯಗಳಲ್ಲಿ ಅದಕ್ಕೆ ವಿಶೇಷವಾದ ವ್ಯಾಖ್ಯಾನ ಕೊಡಬಹುದು, ಸಾಂದರ್ಭಿಕವಾಗಿ ತಿದ್ದುಪಡಿಗಳನ್ನು ಕೂಡ ಮಾಡಬಹುದು. ಹಾಗೇನೆ ಧರ್ಮದಲ್ಲೂ ಅವಕಾಶ ಇರಬೇಕು. ಯಾವ ಧರ್ಮದಲ್ಲಿ ಅವಕಾಶ ಇರೋದಿಲ್ವೋ, ಅಂದ್ರೆ ಸ್ವತಂತ್ರ ಚಿಂತನೆಗೆ ಅವಕಾಶ ಇರಲ್ವೋ, ಅದು ನಿಂತ ನೀರಾಗಿ ಧರ್ಮಾನುಯಾಯಿಗಳಿಗೆ ದುಃಖವನ್ನೇ ತಂದು ಕೊಡಬಹುದು. ಅಂತಹ ಎಷ್ಟೋ ಧರ್ಮಗಳನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಜಗತ್ತಿನ ವಿಷಯದಲ್ಲಿ ಬಂದಾಗ ಕೂಡ ಜಗತ್ತು ಒಬ್ಬೊಬ್ಬರಿಗೆ ಒಂದೊಂಥರ ಕಾಣೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಡಿ ವಿ ಗುಂಡಪ್ಪನವ್ರದ್ದು ಬಹಳ ಅದ್ಭುತವಾದ ಒಂದು ಪದ್ಯ ಬರುತ್ತೆ ಮಂಕುತಿಮ್ಮನ ಕಗ್ಗದಲ್ಲಿ. ಒಂದು ಹೂವಿನ ಕುರಿತಾಗಿ ಹೇಳ್ತಾರೆ. ಅಂದ್ರೆ ಬೇರೆ ಬೇರೆಯವ್ರಿಗೆ ಒಂದು ಹೂ ಕ ಹೇಗ್ ಕಾಣುತ್ತೆ, ಹೇಗೆ ಕಾಣುತ್ತೆ. ಗಿಡದಿ ನಗುತ್ತಿರ ನಗುತ್ತಿರುವ ಹೂ ಪ್ರಕೃತಿ ಸಖನಿಗೆ ಚಂದ. ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಖನಿಗೆ ಚಂದ. ಅಂದ್ರೆ ಯೋಗಿಗಳು, ಪ್ರಕೃತಿಯನ್ನು ಪ್ರೀತಿಸುವವರು ಗಿಡದಿಂದ ಹೂಗಳನ್ನ ಹರಿಯೋದಕ್ಕೆ ಇಷ್ಟಪಡಲ್ಲ, ಇನ್ನೊಂದ್ ಕಡೆ ಅರ್ಪಿಸ್ಬೇಕು ಅಂತ ಬಯಸಲ್ಲ. ಯಾಕೆ ಅಂದ್ರೆ ಒಂದು ಗಿಡದಲ್ಲಿರ್ತಕ್ಕಂಥ ಹೂವನ್ನು ಕಿತ್ಕೊಂಡು ಪೂಜೆಗೆ ಇಟ್ಬಿಟ್ಟು ಕೆಲವರು ಅದನ್ನ ಮತ್ತೆ ಎಸ್ದು ಬಿಡ್ತಾರೆ. ಪೂಜೆಗಿಟ್ಟಂತ ಹೂವನ್ನ ಆಚೆಗೆ ಹಾಕ್ಬಾರ್ದು. ಸಾಯಂಕಾಲ ತನಕ ಒಂದು ಸ್ಥಳದಲ್ಲಿರ್ಲಿ ಅದು, ಮರುದಿನ ಬೆಳಿಗ್ಗೆ ತನಕನೂ ಒಂದು ಸ್ಥಳದಲ್ಲಿರ್ಲಿ, ಅಥವಾ ಮೂರ್ತಿ ಮುಂದೆಯೋ ಅಥವಾ ಭಾವಚಿತ್ರದ ಮುಂದೆಯೋ ಯಾವುದ್ರ ಮುಂದೆ ಇರಲಿ. ಆದ್ರೆ ಪ್ರಕೃತಿ ಸಖರು, ಪ್ರಕೃತಿ ಸಖರು ಅಂದ್ರೆ ಪ್ರಕೃತಿಯನ್ನು ಪ್ರೀತಿಸುವವರು, ಗಿಡದಲ್ಲಿ ನಗುತ್ತಾ ಇರ್ತಕ್ಕಂಥ ಹೂವನ್ನು ನೋಡಿ ಇಷ್ಟಪಡ್ತಾರೆ ಅವರು. ಅದನ್ನ ಕಿತ್ತು ಮತ್ತೆ ಪರಮಾತ್ಮನಿಗೆ ಇಡಬೇಕು, ಭಾವಚಿತ್ರಕ್ಕೆ ಇಡಬೇಕು ಅಂತ ಬಯಸಲ್ಲ. ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಖನಿಗೆ ಚಂದ, ಮಡದಿ ಮುಡಿದಿರುವ ಹೂ ಯುವಕಂಗೆ ಚಂದ. ಅಂದ್ರೆ ತನ್ನ ಹೆಂಡತಿ ಹೂವನ್ನ ಮುಡ್ಕೊಂಡು ನೋಡಿ ನೋಡಿ ಯುವಕ ಸಂತೋಷ ಪಡ್ತಾನೆ. ಅವನಿಗೆ ಮೂರ್ತಿ ಮುಂದೆ ಇಟ್ಟಂತ ಹೂವೇನು ಖುಷಿ ಕೊಡಲ್ಲ, ಗಿಡದಲ್ಲಿರೋ ಹೂವನು ಖುಷಿ ಕೊಡಲ್ಲ. ಮಾರಾಟಕ್ಕೆ ತಗೊಂಡು ಅದನ್ನ ಸರ ಮಾಡಿ ಅಥವಾ ಹೇಗೋ ಮಾಡಿ ಪೋಣಿಸಿ ಅದನ್ನ ಹೆಂಡತಿಯ ಜಡೆಯಲ್ಲಿ ಮುಡಿಸಿ ಅಥವಾ ಮುಡ್ಕೊಂಡಿದ್ ನೋಡಿ ಸಂತೋಷ ಪಡ್ತಾನೆ. ಮಡದಿ ಮುಡಿದಿರುವ ಹೂ ಯುವಕಂಗೆ ಚಂದ. ಅಂದ್ರೆ ಒಂದೇ ಹೂವು ಒಂದ್ ಸಂದರ್ಭದಲ್ಲಿ, ಅಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಇಬ್ರಿಗೂ ಬೇರೆ ಬೇರೆ ತರನೇ ಖುಷಿ ಕೊಡ್ತದೆ.
ಗುಡಿಯಲ್ಲಿ ಕೊಡುವ ಹೂ ದೈವ ಭಕ್ತಗೆ ಚಂದ. ಗುಡಿಯಲ್ಲಿ ಪೂಜಾರಿ ಪ್ರಸಾದ ಅಂತ ಕೊಡ್ತಾನೆ, ಹೂಗಳಿಟ್ಬಿಟ್ಟು ಮೂರ್ತಿ ಮುಂದೆ ತೆಗೆದುಕೊಟ್ಟಾಗ ಅದನ್ನ ಕಣ್ಣಿಗೆ ಹೊತ್ಕೊಂಡು ಹಣೆಗೆ ಮುಟ್ಟಿಸ್ಕೊಂಡು ಕಿವಿಯಲ್ಲಿ ಮುಡ್ಕೊಳ್ತಾರೆ. ಗುಡಿಯಲ್ಲಿ ಕೊಡುವ ಹೂ ದೈವ ಭಕ್ತಗೆ ಚಂದ, ಬಿಡಿಗಾಸು ಹೂ ಒಳಗೆ ಮಂಕುತಿಮ್ಮ. ಒಬ್ಬ ಹೂವಾಡಿಗನಿಗೆ, ಹೂವನ್ನು ಮಾರುವವನಿಗೆ, ಹೂವನ್ನು ಬಿಡಿಸಿಕೊಂಡು ವ್ಯಾಪಾರ ಮಾಡುವವನಿಗೆ ಆ ಹೂವು, ಆ ಹೂವಿನೆಲ್ಲ ಅವನೇನು ಹುಡುಕ್ತಾನೆ? ಬಿಡಿಗಾಸು. ಒಂದು ಹೂವಿಗೆ ಇಷ್ಟು ಬರುತ್ತೆ. ಆವಾಗ ಡಿ ವಿ ಗುಂಡಪ್ಪನವ್ರ ಕಾಲಕ್ಕೆ ಬಿಡಿಗಾಸು. ಯಾವಾಗ? ಐವತ್ತು ವರ್ಷದಿಂದ. ಈ ಪದ್ಯ ಬರೆದಾಗ ಪ್ರಾಯಶಃ ಎಪ್ಪತ್ತೈದನೇ ಇಸ್ವಿ ಅಥವಾ ಎಪ್ಪತ್ತರ ದಶಕ ಇರ್ಬೋದು ಅಥವಾ ಅರವತ್ತರ ದಶಕ ಇರ್ಬೋದು. ಐವತ್ತು ಅರವತ್ತು ವರ್ಷಗಳ ಹಿಂದೆ ಬಿಡಿಗಾಸು. ಈಗ ಒಂದು ಗುಲಾಬಿ ಹೂವಿಗೆ ಐದು ರೂಪಾಯಿ ಇದೆ. ಗೊತ್ತಾಯ್ತಲ್ಲ? ಅಂದ್ರೆ ಅವನಿಗೆ ಹೂವು ಜೀವನೋಪಾಯ. ಒಬ್ಬನಿಗೆ ದೈವಿ ಸೌಂದರ್ಯವನ್ನು ತೋರಿಸ್ತು ಹೂವು, ಒಬ್ಬನಿಗೆ ಪ್ರೇಮಾಭಿವ್ಯಕ್ತಿಗೆ ಕಾರಣ ಆಯಿತು, ಇನ್ನೊಬ್ಬನಿಗೆ ಭಕ್ತಿಗೆ ಭಕ್ತಿಯ ಸ್ಫುರಣೆಗೆ ಕಾರಣ ಆಯಿತು, ಭಕ್ತಿ ವಿಸ್ತರಣೆಗೆ ಕಾರಣ ಆಯಿತು, ಭಕ್ತಿ ಉದ್ದೀಪನೆಗೆ ಕಾರಣ ಆಯಿತು, ಇನ್ನೊಬ್ಬನಿಗೆ ಹಣವನ್ನು ತಂದುಕೊಡ್ತು. ಹಾಗೆ ಒಂದು ಹೂವು ಬೇರೆ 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 ಹೇಗೆ ಬೇರೆ ಬೇರೆ ತರ ಕಾಣಿಸುತ್ತೋ ಹಾಗೆ ಈ ಜಗತ್ತು ಕೂಡ ಅಷ್ಟೆ. ಒಬ್ಬನಿಗೆ ಮಾಯೆಯಾಗಿ, ಒಬ್ಬನಿಗೆ ದೇವರ ದಯೆಯಾಗಿ, ಮತ್ತೊಬ್ಬನಿಗೆ ಕಷ್ಟ ನೀಡುವಂತಹ ಕರ್ಕಶದ ಜಗವಾಗಿ, ಇನ್ನೊಬ್ಬನಿಗೆ ಯುದ್ಧ ಭೂಮಿಯಾಗಿ ರಣರಂಗವಾಗಿ ಕಾಣಿಸುತ್ತೆ ಎಷ್ಟೋ ಜನರಿಗೆ. ಕೆಲವರು ಹುಟ್ಟಿದಾಗಿನಿಂದ ಸಾಯುತ್ತ, ಈಗ ಅಲೆಕ್ಸಾಂಡರ್ ಅಂತ ಅವ್ರಿಗೆ ಈ ಜಗತ್ತು ಒಂದು ರಣರಂಗ ಅಷ್ಟೇ ಅವ್ರ ಪಾಲಿಗೆ. ಅಲ್ಲಿ ಜಯಿಸ್ಬೇಕು, ನಾನು ಗ್ರೇಟ್ ಆಗಬೇಕು, ಇಷ್ಟೇ. ಅಂದ್ರೆ ಜಗತ್ತು ಒಬ್ಬೊಬ್ಬರಿಗೆ ಒಂದೊಂಥರ ಕಾಣಿಸುತ್ತೆ. ಇನ್ಮೇಲೆ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳೋಣ. ಈ ಜಗತ್ತು ನಮ್ಮ ನಿಮ್ಮ ದೃಷ್ಟಿಗೆ, ಭಕ್ತರ ದೃಷ್ಟಿಗೆ ರಣರಂಗವೂ ಅಲ್ಲ, ಮಾಯೆಯೂ ಅಲ್ಲ. ಈ ಜಗತ್ತು ಪರಮಾತ್ಮನ ಮನೆ ಅಥವಾ ಬಾಡಿಗೆಯ ಮನೆ, ಕೆಲವು ದಿವಸ ಇರೋದಕ್ಕೋಸ್ಕರವಾಗಿ. ಅಥವಾ ಇನ್ನೂ ಚೆನ್ನಾಗಿ ಹೇಳ್ಬೇಕಂದ್ರೆ ಇದೊಂದು ಶಾಲೆ, ಸ್ಕೂಲ್. ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ತಿದ್ದಿಕೊಳ್ಳೋದಕ್ಕೆ, ಹೊಸ ಹೊಸದನ್ನು ಕಲಿಯೋದಕ್ಕೆ, ಶಕ್ತಿಯನ್ನು ಬೆಳೆಸ್ಕೊಳ್ಳೋದಕ್ಕೆ, ಪರಮಾತ್ಮನನ್ನು ಕಾಣೋದಕ್ಕೆ ಇದೊಂದು ದಿವ್ಯವಾದ ಶಾಲೆ, ಇದೊಂದು ಕರ್ತಾರನ ಕಮ್ಮಟ.
ಅದಕ್ಕೋಸ್ಕರವಾಗಿ ಇದನ್ನ ಚೆನ್ನಾಗಿ ಇಟ್ಕೊಳ್ಬೇಕು. ನಮಗೆ ಪರಮಾತ್ಮ ಏನು ಅವಕಾಶ ಕೊಟ್ಟಿದಾನೋ, ಈಗ ನನಗೆ ಈ ಮಹಾಮನೆ ಜವಾಬ್ದಾರಿ ಸಿಕ್ಕಿದೆ, ನಿಮಗೆ ಒಂದು ಮನೆಯ ಜವಾಬ್ದಾರಿ, ಒಂದು ಶಾಲೆಯ ಜವಾಬ್ದಾರಿ, ಅಥವಾ ಒಂದು ಒಬ್ಬರಿಗೆ ಒಬ್ಬರ ಹಾಸ್ಟೆಲ್ ಜವಾಬ್ದಾರಿ, ಮತ್ತೊಬ್ಬರಿಗೆ ಮತ್ತೊಂದು ಜವಾಬ್ದಾರಿ ಕೊಟ್ಟಿದ್ದಾನೆ. ನಿಮ್ಮ ನಿಮ್ಮ ಜಾಗವನ್ನ, ನಿಮ್ಮ ನಿಮ್ಮ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿ ಆ ಜ ಜಾಗ ಚೆನ್ನಾಗಿ ಕಾಣೋಂಗ್ ಮಾಡು. ಈಗ ಒಬ್ರು ಹಾಸ್ಟೆಲ್ ವಾರ್ಡನ್ ಆದ್ರೆ ಆ ಹಾಸ್ಟೆಲ್ ಅನ್ನ ಮನೆಗಿಂತ ಹೆಚ್ಚು ಪ್ರೀತಿಸ್ಬೇಕು, ದೇವಾಲಯಕ್ಕಿಂತ ಹೆಚ್ಚು ಪ್ರೀತಿಸ್ಬೇಕು, ಅಲ್ಲಿ ಇರ್ತಕ್ಕಂಥವ್ರನ್ನ ತಮ್ಮ ಮಕ್ಕಳಿಗಿಂತ ಹೆಚ್ಚು ಪ್ರೀತಿಸ್ಬೇಕು. ಆವಾಗ ಆ ಹಾಸ್ಟೆಲ್ಲೇ ಅವ್ರಿಗೆ ಮುಕ್ತಿಯನ್ನು ಹೊಂದುವ ತಾಣ ಆಗಬಹುದು. ಹಾಗೇನೆ ಪ್ರತಿಯೊಬ್ಬರು ಅಷ್ಟೇ ತಮಗೆ ಬಂದ ಕಾಯಕವನ್ನ, ಕರ್ತವ್ಯವನ್ನ ಚೆನ್ನಾಗಿ ನಿಭಾಯಿಸ್ಬಿಟ್ರೆ ಅವ್ರಿಗೆ ಸಂತೋಷ ಸಿಕ್ಕೇ ಸಿಗತ್ತೆ, ಆರೋಗ್ಯ ಸಿಕ್ಕೇ ಸಿಗತ್ತೆ, ಆನಂದ ಸಿಕ್ಕೇ ಸಿಗತ್ತೆ. ಒಟ್ಟು ಕೊನೆ ಹೊತ್ತಿ ಕೊನೆ ಹೊತ್ತಿಗೆ ಈ ಜಗತ್ತಿಗೆ ಬರುವಾಗ ನಾವು ಹೇಗ್ ಬಂದಿದ್ದೀವಿ? ಗೊತ್ತಿಲ್ಲದೆ ಬಂದಿದ್ದೀವಿ ಅಲ್ವಾ? ಗೊತ್ತಿತ್ತ ಏನಾದ್ರು? ಗೊತ್ತಿಲ್ಲದೆ ಬಂದಿದ್ದೀವಿ. ಎಲ್ಲಿ ಹುಟ್ಟುತ್ತೀವಿ ಅನ್ನೋದು ಗೊತ್ತಿಲ್ಲ, ಯಾರು ತಂದೆ ತಾಯಿಗಳು ಅಂತ ಗೊತ್ತಿಲ್ಲ, ಅತ್ತಿದೀವ ನಕ್ಕಿದೀವ ಅದು ಗೊತ್ತಿಲ್ಲ. ಅಳ್ತೀವಿ ಅಂತ ಮಕ್ಕಳೆಲ್ಲ ಹುಟ್ಟಿದ ಕೂಡಲೇ ಅಳ್ತಾರೆ ಅಂತ ಹೇಳ ನೋಡಿದೀವಿ ನಾವು. ನಾವು ಹಂಗೆ ಅಳ್ತಾ ಅಳ್ತಾ ಬಂದಿದ್ದೀವಿ, ಗೊತ್ತಿಲ್ಲದೆ ಬಂದಿದ್ದೀವಿ. ಆಮೇಲೆ ಗೊತ್ತು ಮಾಡ್ಕೊಂಡಿದೀವಿ, ಗೊತ್ತು ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಆಮೇಲೆ ಒಂದಷ್ಟು ಅಪ್ಪ ಅಮ್ಮ ಕೊಟ್ಟಿದ್ದು ಅಥವಾ ನಾವೇ ಗಳಿಸಿದ್ದು ಏನೋ ಒಂದಷ್ಟು ಮಾಡ್ಕೊಂಡಿದೀವಿ. ಕೊನೆಗೆ ಹೋಗೋ ಹೊತ್ತಿಗೆ ಆನಂದವಾಗಿ ಹೋಗ್ಬೇಕು, ಜಗಳ ಆಡ್ಕೊಂತ ಹೋಗ್ಬಾರ್ದು. ಕೋರ್ಟ್ ಕೋರ್ಟಿಂದ ಕೋರ್ಟಿಂದ ಮನೆಗೆ ಬಂದು ಸಾಯ್ಬಾರ್ದು, ಅಥವಾ ಹಾಸ್ಪಿಟ್ಲಲ್ಲಿ ಹೋಗಿ ಅಲ್ಲಿ ಸಾಯ್ಬಾರ್ದು. ಈಗಿನ ಮಕ್ಕಳನ್ನ ದುರ್ದೈವೋ ಸುದೈವೋ ಗೊತ್ತಿಲ್ಲ, ಹಾಸ್ಪಿಟ್ಲಲ್ಲೇ ಹುಟ್ಟುತ್ತವೆ, ಮತ್ ಮುದುಕರಾದ್ಮೇಲೆ ಹಾಸ್ಪಿಟ್ಲಲ್ಲೇ ಸಾಯ್ತವೆ. I C ಯುನಲ್ಲೇ ಇರೋದು, ಹುಟ್ಟುವಾಗ್ಲೂ I C ಯುನೇ, ಸಾಯುವಾಗ್ಲೂ I C ಯುನೇ. ಇನ್ಕ್ಯುಬೇಟ್ ಏನು ಹೇಳ್ತಾರಲ್ಲ, ಇನ್ಕ್ಯುಬೇಟರ್, ಅದರಲ್ಲೇ ಇಟ್ಟಿರ್ತಾರೆ ಮಕ್ಕಳನ್ನ. ಕೊನೆಗೆ ಇಂಟೆನ್ಸಿವ್ ಕೇರ್ನಲ್ಲೇ ಸಾಯೋದು. ಈ ತರ ಆಗೋದು ಬೇಡ. ನಾವು ಹೇಗ್ ಬದುಕ್ಬೇಕು ಅಂದ್ರೆ, ತಾಯಿಯ ಗರ್ಭದಲ್ಲಿದ್ದಾಗ್ಲೇ ತಿಳ್ಕೊಳ್ಳಕ್ಕೆ ಇದ್ದವರಿದ್ರು. ಕಪಿಲ ಋಷಿ ಅಂತ ಕೆಲವರು, ಆಮೇಲಿಂದ ಚಾರ್ವಾಕ, ಚನ್ನಬಸವಣ್ಣ, ಇಂಥವರೆಲ್ಲ ತಾಯಿಯ ಗರ್ಭದಲ್ಲಿದ್ದಾಗ್ಲೇ ಜ್ಞಾನ ಬಂದ್ಬಿಟ್ಟಿತ್ತಂತ ಅವ್ರಿಗೆ, ಪ್ರಜ್ಞೆ ಬಂದ್ಬಿಟ್ಟಿತ್ತು, ವಿಕಾಸ ಆಗಿತ್ತು. ಅಂತಹ ಅದ್ಭುತ ಕಾಲ ಒಂದಿತ್ತು ಭಾರತ ದೇಶದಲ್ಲಿ. ಇವಾಗ ಹುಟ್ಟತಾನೆ ಸಕ್ಕರೆ ಕಾಯಿಲೆ ತಗೊಂಡು ಹುಟ್ಟೋದು ಅಂದ್ರೆ ಇದು ಹಿಂದಿನ ಜನ್ಮದ ತಪ್ಪಿನ ತಪ್ಪು ಜೀವನದ ಪದ್ಧತಿ ಇರಬಹುದು, ಖಂಡಿತ ಇರಬಹುದು ಅಲ್ಲ, ಅದೇ ಕಾರಣ. ಅದಕ್ಕೆ ನಾವು ಯಾವ ವಯಸ್ಸಿನಲ್ಲಾದರೂ ಆಗ್ಲಿ ಚೆನ್ನಾಗಿ ಬದುಕೋಣ, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋಣ, ಕೊನೆ ತನಕ ಚೆನ್ನಾಗಿ ಬದುಕೋಣ, ಪ್ರಜ್ಞಾಪೂರ್ವಕವಾಗಿ ಸಾಯೋಣ, ಪ್ರಜ್ಞಾಪೂರ್ವಕವಾಗಿ ಹುಟ್ಟೋಣ. ಪ್ರಜ್ಞಾಪೂರ್ವಕವಾಗಿ ಸತ್ರೆ ಪ್ರಜ್ಞಾಪೂರ್ವಕವಾಗಿ ಹುಟ್ಟುತ್ತೀವಿ, ಆರೋಗ್ಯವಂತರಾಗಿ ಸತ್ರೆ ಆರೋಗ್ಯವಂತರಾಗೇ ಹುಟ್ಟುತ್ತೀವಿ. ಅದಕ್ಕೋಸ್ಕರವಾಗಿ ಈ ಜಗತ್ತನ್ನ ಸುಂದರಗೊಳಿಸೋದಕ್ಕೆ, ಈ ಜಗತ್ತನ್ನ ದಿವ್ಯಗೊಳಿಸೋದಕ್ಕೆ, ಈ ಜಗತ್ತನ್ನ ಸಶಕ್ತಗೊಳಿಸೋದಕ್ಕೆ, ಈ ಜಗತ್ತನ್ನ ಸ್ವಚ್ಛಗೊಳಿಸೋದಕ್ಕೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಕೆಲಸವನ್ನ ಮಾಡೋಣ. ನಾವು ಗಟ್ಟಿಯಾಗಿರೋಣ, ನಮ್ಮನ್ನ ಆಶ್ರಯಿಸಿದವರು, ನಮ್ಮ ಜೊತೆಗಿರೋರು ಎಲ್ಲರನ್ನೂ ಗಟ್ಟಿಯಾಗಿಡುವ, ಆನಂದವಾಗಿಡುವ ಪ್ರಯತ್ನವನ್ನ ಮಾಡೋಣ. ಇದೇ ಅದಕ್ಕೆ ಎಲ್ಲಿ ಜಗಳ ಇರ್ತದಲ್ಲ, ಅವ್ರು ಸರಿಯಾಗ್ಲಿ ಅವ್ರು ಸರಿಯಾಗ್ಲಿ ಅಂತ ಎಂದು ಬಯಸ್ಬೇಡಿ. ಗಂಡ ಸರಿಯಾಗ್ಲಿ, ಗಂಡ ಸರಿ ಇಲ್ಲ ಅಂತ ಹೆಂಡತಿ ಕಂಪ್ಲೇಂಟ್ ಹೇಳೋದು, ಹೆಂಡತಿ ಸರಿ ಇಲ್ಲ ಅಂತ ಗಂಡ ಕಂಪ್ಲೇಂಟ್ ಹೇಳೋದು ಬೇಡ. ನಾನ್ ಸರಿಯಾಗ್ಬಿಡೋಣ ಅಂತ ಹೊರಟ್ರೆ ಜಗತ್ತು ಸರಿಯಾಗ್ಬಿಡುತ್ತೆ. ಪ್ರತಿಯೊಬ್ರು ಆಮೇಲೆ ಆ ಅಧಿಕಾರಿಗಳು ಚೆನ್ನಾಗಿಲ್ಲ, ಈ ಅಧಿಕಾರಿಗಳು ಚೆನ್ನಾಗಿಲ್ಲ ಅನ್ನೋದು ಬೇಡ. ನಾನ್ ಚೆನ್ನಾಗಾಗೋದು, ನನ್ನ ಕರ್ತವ್ಯವನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ಮಾಡೋದು. ಆವಾಗ ಈ ಜಗತ್ತು ದೇವರ ಮನೆ ಅಂತ ಅನ್ನಿಸ್ತದೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.